ಗೋರಕ್ಷಕರ ಮೇಲಿನ ಹಲ್ಲೆ ಖಂಡನೆ ಶ್ರೀರಾಮ ಸೇನೆಯಿಂದ ಇಂಗಳಿ ಚಲೋ ಪ್ರತಿಭಟನೆ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ ಪ್ರತಿಭಟನೆ ಕೈಗೊಂಡವರನ್ನ ವಶಕ್ಕೆ ಪಡೆದ ಪೊಲೀಸರು ಹುಕ್ಕೇರಿಯಲ್ಲಿ ಗೋರಕ್ಷಕರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಇಂದು ಶ್ರೀರಾಮ ಸೇನೆಯ ವತಿಯಿಂದ ಇಂಗಳಿ ಚಲೋ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು ಬೆಳಗಾವಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಭಾಗಿಯಾಗಿ ಪ್ರತಿಭಟನಾ ರ್ಯಾಲಿಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ತಲುಪಿದ್ರು ಈ ವೇಳೆ ಮಾತನಾಡಿದ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಮೋದ್ ಮುತಾಲಿಕ್ ಅವರು ಗೋವು ಈ ಸಮಾಜಕ್ಕೆ ಹಲವಾರು ಕೊಡುಗೆಯನ್ನು ನೀಡುತ್ತದೆ ಆದರೆ ಅದರ ಹತ್ಯೆ ಮಾಡುವುದು ಸರಿಯಲ್ಲ ಗೋವಿನ ಶಾಪ ಅತಿ ಕೆಟ್ಟ ರೀತಿ ಗೋವಿನ ಶಾಪ ಅತಿ ಕೆಟ್ಟದ್ದು ಗೋರಕ್ಷಕರ ಮೇಲೆ ಹಾಲಿಯ ಕೇಸನ್ನು ಹಿಂತೆಗೆದುಕೊಳ್ಳುವುದು ಸರ್ಕಾರ ತಿರುಗೇಟಾಗುತ್ತದೆ ಅದೇ ಜನರು ಕಾಂಗ್ರೆಸ್ ನಾಯಕರನ್ನ ಅದೇ ಮರಕ್ಕೆ ಕಟ್ಟಿ ಹೊಡೆಯುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಓಟಿಗಾಗಿ ಇವರನ್ನ ಬಚಾವ್ ಮಾಡಿದರೆ ತಿರುಗೇಟಾಗುತ್ತದೆ ಇಂಗಳಿ ಘಟನೆ ವೈರಸ್ ಮಾದರಿಯಲ್ಲಿ ಹರಡುವ ಮೊದಲು ಎಲ್ಲರೂ ಎಚ್ಚರಿಸ ಇಂಗಳಿಯ ಘಟನೆ ವೈರಸ್ ಮಾದರಿಯಲ್ಲಿ ಹರಡುವ ಮೊದಲು ಎಚ್ಚರ ವಹಿಸಬೇಕು ಸಾಂಕೇತಿಕವಾಗಿ ಇಂಗಳಿಗೆ ಹೋಗಲು ಸಿದ್ಧರಾಗಿದ್ದೇವೆ ಎಂದರು ಇಂಗಳಿಯಲ್ಲಿ ಗೋರಕ್ಷಕರ ಮೇಲೆ ಹಲ್ಲೆ ನಡೆಸಿ ಎಲ್ಲರನ್ನ ಬಂಧಿಸಲೇಬೇಕು ಸೌಹಾರ್ದತೆಯ ಮಾತು ಹೇಳುವವರು ಹಲ್ಲೆ ನಡೆದಾಗ ಎಲ್ಲಿದ್ದರು ಈ ಆಟವನ್ನು ನಿಲ್ಲಿಸಿ ಎಂದರು ಇನ್ನು ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಅವರು ರಾಜ್ಯದಲ್ಲಿ ಗೋ ಹತ್ಯಾ ನಿಷೇಧ ಮತ್ತು ಗೋರಕ್ಷಣಾ ಕಾನೂನಿದೆ ಆದರೂ ಗೋವುಗಳ ಸಾಗಾಟ ಗೋವುಗಳ ಹತ್ತಿ ನಿರಂತರವಾಗಿದೆ ಇದನ್ನು ತಡೆಯಲು ಹೋದ ಗೋರಕ್ಷಕರಿಗೆ ಪೊಲೀಸರು ಹೆದರಿಸುತ್ತಿದ್ದಾರೆ ಎಲ್ಲೇ ರಾಜ್ಯದಲ್ಲಿ ಗೋ ಸಾಗಾಟ ಕಂಡು ಬಂದರೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಪೊಲೀಸರು ಬರದಿದ್ದರೆ ಶ್ರೀರಾಮ ಸೇನೆ ಕಾರ್ಯಕರ್ತರಿಗೆ ತಿಳಿಸಿ ಗೋರಕ್ಷಣೆಗಾಗಿ ಶ್ರೀರಾಮ ಸೇನೆ ಬೀದಿಗಿಳಿಯಲು ಸಿದ್ಧವಾಗಿದೆ ಗೋರಕ್ಷಣೆಯನ್ನ ಮಾಡದಿದ್ದರೆ ಸರ್ಕಾರಕ್ಕೆ ತಕ್ಕ ಉತ್ತರ ಕೊಡಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದರು ಹುಕ್ಕೇರಿ ತಾಲೂಕಿನ ಇಂಗಳೆಯಲ್ಲಿ ಗೋರಕ್ಷಕರ ಹಲ್ಲೆ ಮಾಡಿರುವುದು ಖಂಡನೀಯ ಹಲ್ಲೆ ಮಾಡಿದ ಎಲ್ಲರನ್ನೂ ಬಂಧಿಸಬೇಕು ಬಹುಸಂಖ್ಯೆ ಹಿಂದೂಕ್ ಬಹುಸಂಖ್ಯೆ ಹಿಂದೂಗಳಿರುವ ಭಾರತ ದೇಶದಲ್ಲಿ ಹಿಂದೂಗಳ ಹತ್ತಿ ಹಿಂದೂಗಳ ಮೇಲೆ ಹಲ್ಲೆ ಪ್ರಕರಣ ಬಂಧನಗಳಂತಹ ಅನ್ಯಾಯದ ಪ್ರಕರಣಗಳು ಹೆಚ್ಚಾಗುತ್ತಿವೆ ಎಂದು ಬೆಳಗಾವಿಯ ಶ್ರೀರಾಮ ಸೇನಾ ಪ್ರಮುಖರಾದಂತಹ ರವಿಕುಮಾರ್ ಕೋಕಿತ್ಕರ್ ಅಸಮಾಧಾನವನ್ನು ವ್ಯಕ್ತಪಡಿಸಿದರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ ಶ್ರೀರಾಮ ಸೇನೆ ಕಾರ್ಯಕರ್ತರು ಹುಕ್ಕೇರಿ ತಾಲೂಕಿನ ಇಂಗಳಿಯ ಕಡೆ ಪ್ರಮಾಣ ಶ್ರೀರಾಮ ಸೇನೆ ಕಾರ್ಯಕರ್ತರು ಹುಕ್ಕೇರಿ ತಾಲೂಕಿನ ಇಂಗಳಿಯ ಕಡೆ ಪ್ರಯಾಣಿಸಲು ಮುಂದಾದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಉಂಟಾಗಿ ಪ್ರಮೋದ್ ಮುತಾಲಿಕ್ ಸೇರಿದಂತೆ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದು ವ್ಯಾನಿನಲ್ಲಿ ಕರೆದೊಯ್ದರು ಬೆಳಗಾವಿಯಿಂದ ಇಂಗ್ಲಿ ಚಲೋ ಈ ಕರೆಯನ್ನ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ ಕುಲಕರ್ಣಿಯವರು ಕೊಟ್ಟಿದ್ರಿಂದ ಸೊ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಹಿಂದೂ ಸಂಘಟನೆಯವರು ಮತ್ತು ಭಾಜಪದವರು ಕೂಡ ಈ ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ ಇದೊಂದು ಸಂವಿಧಾನ ಬಾಹಿರ ಕಾನೂನು ಬಾಹಿರವಾದಂಥ ಒಂದು ಸಣ್ಣ ಗ್ರಾಮದಲ್ಲಿ ಸೊಕ್ಕಿನಿಂದ ನಮ್ಮ ಗೋರಕ್ಷಕರನ್ನ ಮರಕ್ಕೆ ಕಟ್ಟಿ ಹೊಡಿತಾರೆ ಅಂತಂದರೆ ಇದು ಪಾಕಿಸ್ತಾನ ಅಫ್ಘಾನಿಸ್ತಾನ ತಾಲಿಬಾನ್ ಮಾದರಿಯಲ್ಲಿ ನಡೀತಾ ಇರುವಂತ ಈ ಕುರು ಕುಕೃತ್ಯಕ್ಕೆ ನಾವು ಪ್ರತಿಭಟನೆ ಮಾಡಬಾರ್ದಾ ಇದನ್ನು ಖಂಡಿಸಬಾರ್ದ ಇವತ್ತು ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನಮ್ಮ ಹುಡುಗರ ಮೇಲೆ ಬೇರೆ ಬೇರೆ ರೀತಿಯ ಅಪಾದನೆಗಳನ್ನು ಹಾಕ್ತಾ ಇದಾರೆ ಗೋರಕ್ಷಕರು ಯಾರಿದ್ದಾರೆ ಅವರು ಎಂದೂ ಯಾವತ್ತಿಗೂ ಕೂಡ ಡೈವರ್ಟ್ ಆಗುವಂತ ಬೇರೆ ಕೂಕೃತ್ಯ ಮಾಡುವಂತವ್ರು ಅಲ್ಲ ಇದನ್ನು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ ಸೊ ಒಂದು ಕಂಬಕ್ಕೆ ಒಂದು ಗಿಡಕ್ಕೆ ಕಟ್ಟಿ ಹೊಡಿತಾರೆ ಅಂತನ್ನುವಂಥದ್ದು ಇದು ಬಹಳ ಗಂಭೀರವಾದಂತಹ ವಿಷಯ ಸರ್ಕಾರ ಡಿಪಾರ್ಟ್ಮೆಂಟು ಬಹಳ ಗಂಭೀರವಾಗಿ ತಗೊಳ್ಬೇಕು ಅದ್ರ ಬಗ್ಗೆ ಹೇಳಬೇಕು ಅದನ್ನು ಬಿಟ್ಟು ಬೇರೆ ಬೇರೆ ರೀತಿಯ ಅದನ್ನು ಡೈಲ್ಯೂಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇರೋದು ನಿಮಗೆ ಶೋಭೆ ತರುವಂಥದ್ದಲ್ಲ ನೀವು ಕಾನೂನು ರಕ್ಷಕರು ಸಾರ್ವಜನಿಕವಾಗಿ ರಕ್ಷಣೆ ಕೊಡಬೇಕು ಸೊ ಅದನ್ನು ಬಿಟ್ಟು ಮಾಡ್ತಾ ಇರುವಂತ ಈ ಕುಕೃತ್ಯ ಮಾಡ್ತಾ ಇರುವಂಥವರಿಗೆ ರಕ್ಷಣೆ ಕೊಡೋದು ಅವರನ್ನು ಬಚಾವ್ ಮಾಡೋದು ಅವರಿಗೆ ಪ್ರೋತ್ಸಾಹ ಕೊಡೋದು ಕಾಂಗ್ರೆಸ್ಸಿನ ಮಾತು ಕೇಳ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದರೂ ಮಾಡಿದರೆ ನಿಮಗೆ ತಿರುಗು ಮಂತ್ರ ಆಗತ್ತೆ ನಿಮಗೂ ಕೂಡ ಕಂಬಕ್ಕೆ ಕಟ್ಟು ಹೊಡೆಯುವಂತ ಪರಿಸ್ಥಿತಿ ಬರುತ್ತೆ ಡಿಜಿ ಹಳ್ಳಿ ಹಳ್ಳಿ ಶಿವಮೊಗ್ಗ ಘಟನೆ ಮೈಸೂರು ಉದಯನಗರದ ಉದಯಗಿರಿಯ ಘಟನೆ ಹುಬ್ಬಳ್ಳಿಯ ಘಟನೆ ಒಂದ್ಸಲ ನೆನಪು ಪೊಲೀಸ್ ಸ್ಟೇಷನ್ ನುಗ್ಗಿದ್ರು ಎಸ್ ಟಿಗಳನ್ನು ಓಡಿಸಿದ್ರು ಪೊಲೀಸ್ ಜೀಪ್ ಅನ್ನು ಉಲ್ಟಾ ಪಲ್ಟಾ ಮಾಡಿ ಸುಟ್ಟು ಹಾಕಿದ್ರು ಇದು ಯಾಕೆ ಇವ್ರಿಗೆ ಎಲ್ಲಿ ಬಂತು ಈ ಧೈರ್ಯ ಇದೇ ರೀತಿಯ ಅವರನ್ನ ಬಚಾವ್ ಮಾಡುವಂತಹ ಪ್ರಕ್ರಿಯೆ ಮಾಡ್ತಾ ಇರೋದ್ರಿಂದನೇ ಈ ಜಿಹಾದಿ ಮಾನಸಿಕತೆ ಈ ಅಫ್ಘಾನಿಸ್ತಾನದ ತಾಲಿಬಾನ್ ಮಾನಸಿಕತೆ ನಿರ್ಮಾಣ ಆಗ್ತಾ ಇರೋದೇ ಈ ಕಾರಣದಿಂದ ಗೋರಕ್ಷಕರಿಂದ ಅಲ್ಲ ಹಿಂದೂಗಳಿಂದ ಅಲ್ಲ ಹಿಂದೂ ಕಾರ್ಯಕರ್ತರು ಎಂದೂ ಯಾವತ್ತಿಗೂ ಕೂಡ ಈ ರೀತಿಯ ಕುಕೃತ್ ಮಾಡುವಂತವರು ಅಲ್ಲ ಸೊ ಹಾಗಾಗಿ ನಮಗೆ ಸಿಟ್ಟು ಬಂದಿದ್ದು ಇವತ್ತು ಗೋರಕ್ಷಕರನ್ನ ಪ್ರಾಮಾಣಿಕವಾಗಿ ಗೋರಕ್ಷಣೆ ಮಾಡುವಂತವರನ್ನ ಮರಕ್ಕೆ ಕಟ್ಟಿ ಹೊಡೆಯುವಂತ ಧೈರ್ಯ ಎಲ್ಲ ಮಂತ್ರೇ ಈ ಜಿಹಾದಿ ಗುಂಡಾಗಳಿಗೆ ಎಚ್ಚರಿಕೆ ಕೊಡ್ತಾ ಇದಾರೆ ಇನ್ನು ಮುಂದೆ ಈ ರೀತಿ ಮಾಡಿದರೆ ಪೊಲೀಸರು ಏನು ಮಾಡುತ್ತಾ ಇಲ್ಲ ಅಂತ ಗೊತ್ತಾಗಿದೆ ಕಾಂಗ್ರೆಸ್ ಸರ್ಕಾರವು ಏನು ಮಾಡುತ್ತಾ ಇಲ್ಲ ಅಂತ ಗೊತ್ತಾಗಿದೆ ಇನ್ನು ಹಿಂದೂ ಸಮಾಜ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೀನಿ ಇದಲ್ಲದೆ ಗೋಹತ್ಯಾ ನಿಷೇಧ ಕಾನೂನು ಕರ್ನಾಟಕದಲ್ಲಿ ಜಾರಿ ಇದ್ದಾಗಲೂ ಕೂಡ ನಿರಂತರವಾಗಿ ರಸ್ತೆ ಮೇಲೆ ಓಪನ್ ಆಗಿ ಲಾರಿಗಳಲ್ಲಿ ಗಾಡಿಗಳಲ್ಲಿ ಆಕಳುಗಳನ್ನು ತಗೊಂಡು ಹೋಗ್ತಾ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಬ್ಬರಾದರೂ ಒಂದು ಒಂದು ಆಕಳಾದರೂ ಹಿಡಿದಿದ್ರೆ ನೀವು ಯಾಕೆ ಹಿಂದೂ ಕಾರ್ಯಕರ್ತರ ಕಣ್ಣಿಗೆ ಮಾತ್ರ ಕಾಣುತ್ತೆ ಯಾಕೆ ಗೋ ಕೋಮು ಗಲಭೆಗಳಾಗ್ತಾವೆ ಇದೇ ಕಾರಣದಿಂದ ನೀವು ನಿಮ್ಮ ಕರ್ತವ್ಯ ಮಾಡ್ತಾ ಮಾಡ್ತಾ ಇಲ್ಲ ಅದಕ್ಕೆ ಕಾಂಗ್ರೆಸ್ಸಿನ ಮಾತು ಕೇಳಬೇಡಿ ಯಾವುದೇ ರಾಜಕೀಯ ಪಕ್ಷದವರ ಮಾತು ಕೇಳಬೇಡಿ ಕಾನೂನು ಏನ್ ಹೇಳತ್ತೆ ಅದನ್ನು ಪಾಲನೆ ಮಾಡಿ ಅಂತನ್ನುವಂತ ದೃಷ್ಟಿಕೋನದಿಂದಲೇ ಇವತ್ತು ಬೆಳಗಾವಿಯಿಂದ ಇಂಗ್ಳಿ ಚಲೋ ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟು ಏನಾಗ್ತಾ ಇದೆ ಅಂತ ವಿಷಯವನ್ನು ಹೇಳಿ ನಾವು ಇಂಗ್ಳಿ ಚಲೋ ಅಂತ ಹೇಳಿ ಕರೆ ಕೊಟ್ಟಿದೀವಿ ಇವತ್ತು ನಾವು ಹೋಗ್ತಾ ಇದ್ವಿ ಗಡಿ